ಈಗ ಸಮಾಂತರ ಶ್ರೇಣಿಯ ಮೇಲೆ ಸೂತ್ರಗಳನ್ನು ಪ್ರಾರಂಭ ಮಾಡೋಣ. ಸಮಾಂತರ ಶ್ರೇಣಿಯಲ್ಲಿ ಮೊದಲನೆಯದು ಸೂತ್ರ ಬರ್ತಕ್ಕಂಥದ್ದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಬರ್ತೈತಿ. ಒಂದನೇದು ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಸಾಮಾನ್ಯ ರೂಪ A A plus D A plus two D dash dash up to A plus N minus one into D. ಎರಡನೇದು ಸೂತ್ರ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸಮಾಂತರ ಶ್ರೇಣಿಯ ಸಾಮಾನ್ಯ ಸಾಮಾನ್ಯ ವ್ಯತ್ಯಾಸ D is equal to A two minus A one. ಮೂರನೇದು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಎನ್ನನೇ ಪದ ಕಂಡುಹಿಡಿಯುವ ಸೂತ್ರ. ಎನ್ನನೇ ಪದ ಕಂಡುಹಿಡಿಯುವ ಕಂಡುಹಿಡಿಯುವ ಸೂತ್ರ A N is equal to A plus N minus one into D. ನಾಲ್ಕನೇದು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಪದಗಳ ಪದಗಳ ಮೊತ್ತ ಕಂಡುಹಿಡಿಯುವ ಮೊತ್ತ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to S N is equal to A plus S N is equal to N by two N by two into bracket two A plus N minus one into D. ಈ ಸೂತ್ರವನ್ನು ಯಾವಾಗ ಬಳಸಬೇಕಂದ್ರೆ ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕೊಟ್ಟಾಗ ಬಳಸಬೇಕು. ಮೊದಲ ಪದ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಅನ್ನು ಕೊಟ್ಟಾಗ ಈ ಸೂತ್ರವನ್ನು ಬಳಸಬೇಕಾಗತ್ತೆ. ಐದನೇದು ಸಮಾಂತರ ಶ್ರೇಣಿ ಸಮಾಂತರ ಶ್ರೇಣಿಯ ಇದು ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N by two into bracket A plus A N. ಇದನ್ನು ಯಾವಾಗ ಬಳಸ್ಬೇಕಂದ್ರೆ ಮೊದಲ ಪದ ಎ ಸಾಮಾನ್ಯ ವ್ಯತ್ಯಾಸ ಎ ಎನ್ ಕೊಟ್ ಮೊದಲ ಪದ ಎ ಮತ್ತು ಕೊನೆಯ ಪದ ಎ ಎನ್ ಅನ್ನು ಕೊಟ್ಟಾಗ ಈ ಸೂತ್ರವನ್ನು ಬಳಸಬೇಕಾಗ್ತದೆ. ನೆಕ್ಸ್ಟ್ ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡಿಯುವ ಸೂತ್ರ. ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಸಮಾಂತರ ಶ್ರೇಣಿಯ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to S N is equal to N by two into bracket A plus L. ಇದನ್ನು ಯಾವಾಗ ಬಳಸ್ಬೇಕಂದ್ರೆ ಮೊದಲ ಪದ ಎ ಮತ್ತು ಕೊನೆಯ ಪದ ಎಲ್ ಕೊಟ್ಟಾಗ. ನೆಕ್ಸ್ಟ್ ಏಳನೇದು ಸಮಾಂತರ ಶ್ರೇಣಿಯ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಸ್ವಾಭಾವಿಕ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N by N into N plus one divided by two. S N is equal to N S N is equal to N into N plus one divide by two. ಎಂಟನೇದು ಸಮಾಂತರ ಶ್ರೇಣಿಯ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N into N plus one or S N is equal to N square plus N. ಈ ಎರಡು ಸೂತ್ರಗಳನ್ನು ಬಳಸ್ಬೋದು. S N is equal to N into N plus one or ಇದನ್ನ ಬ್ರ್ಯಾಕೆಟ್ ಬಿಡಿಸಿದ್ವು ಅಂದರೆ N into N square plus N ಆಗ್ತತಿ. ನೆಕ್ಸ್ಟ್ ಒಂಬತ್ತನೇದು ಸಮಾಂತರ ಶ್ರೇಣಿಯ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಕಂಡುಹಿಡಿಯುವ ಸೂತ್ರ. ಸಮಾಂತರ ಶ್ರೇಣಿಯ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಸಂಖ್ಯೆಗಳ ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಮೊತ್ತ ಕಂಡುಹಿಡಿಯುವ ಸೂತ್ರ S N is equal to N square. S N is equal to N square. S N is equal to N square. ಹತ್ತನೇದು ಕೊನೆಯ ಸೂತ್ರ. ಎರಡು ಕ್ರಮಬದ್ಧ ಸಂಖ್ಯೆಗಳು ಕೊಟ್ಟಾಗ, ಎರಡು ಕ್ರಮಬದ್ಧ ಸಂಖ್ಯೆಗಳ ಮೊತ್ತ ಕೊಟ್ಟಾಗ
ಆಮ್ಯಾಲ ಈಗ ಒಂದ್ ಎರಡ್ ಮೂರ್ ದಿವಸ.
ಏಳನೇ ಪದ ಕಂಡುಹಿಡಿಯುವ ಸೂತ್ರ.